ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು. ಹಣ ದೊಡ್ಡದಲ್ಲ, ಗುಣ ದೊಡ್ಡದು. ಭಿಕ್ಷೆ ದೊಡ್ಡದಲ್ಲ, ಅನುಭವ ದೊಡ್ಡದು.
ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ನೋಡ್ರಿ, ಅವ್ರ ಅಕ್ಕ ಹೇಳತ್ತಿದ್ ನೋಡಿ, ಚುಕ್ಕಿನೂ ಹೇಳಾಕ ನಿಂತಿದ್ಲ. ಚಿನ್ನಿಗೆ ನಾವು ಮನೆಯೊಳಗೆ ಏನು ಕಲ್ಸಿದ್ರು ಆಕಿ ಹೇಳಕ್ಕೆ ಅಷ್ಟೊಂದು ಇಷ್ಟಪಡಂಗಿಲ್ಲ ರೀ. ಅದ್ರ ಸ್ಕೂಲ್ನಾಗ ಏನು ಹೇಳಿರ್ತಾರೆ ಎಲ್ಲನೂ ನೆನಪಿಟ್ಟು ಹಿಟ್ಟು ಹೇಳ್ತಾಳೆ.
Bless us love, go this day, while at school, at home at play, help us to love and not to hate. Bless our country, our people and our day.
ನೋಡ್ರಿ, ನಮ್ಮ ತಿಂಗಳ ಸಂತಿ ಬಂತು. ನಮ್ಮ ಚು ನನಗೆ ಎತ್ತಕ್ಕಾಗವಲ್ದು, ನಮ್ಮ ಚುಕ್ಕಿ ತಾನು ಎತ್ತೋರ್ಗತೆ ಅವ್ರ ಅಪ್ಪಗೆ ಹೆಲ್ಪ್ ಮಾಡಕ್ಕೆ ಹೋದಂಗೆ ಮಾಡತ್ತಾಳ. ಈಗಂತೂ ಇನ್ನೂ ಅಡುಗೆ ಆಗಿಲ್ಲ ರೀ. ಇವತ್ತೇನು ಬಿಚ್ಚಂಗಿಲ್ಲ ಸಂತಿ, ಏನು ಬೇಕು ಅಷ್ಟೇ ತಕ್ಕೋತೀನಿ, ನಾಳೆನ ಬಿಚ್ತೀನಿ. ಈಗ ರಾತ್ರಿನೂ ಆಗೈತಿ. ಇದು ಹುಣ್ಣಿಮೆ ದಿನದ ವ್ಲಾಗ್ ರೀ. ಅವತ್ತು ನಾವು ಮೊನ್ನೆ ಒಮ್ಮೆ ನಮ್ಮಮ್ಮ ಭಾರತ ಹುಣ್ಣಿಮೆಗೆ ಹಡ್ಲಿಗೆ ತುಂಬಿಸುವಾಗ ಯಾರೋ ಹಡ್ಲಿಗೆ ಪೂಜೆ ಮಾಡಿ ಬಿಟ್ಟು ಹೋಕಾರ ಅಂಥೇಳಿ ಏನೋ ಅಂದಿದ್ದಕ್ಕೆ ತರೋದು ಬೇಡ ಅಂಥೇಳಿ ಬಿಟ್ಟು ಬಂದಿದ್ದು ರೀ. ಅದರಿಂದ ನಮಗೊಂದು ಸ್ವಲ್ಪ ಹಾವು ಅದೆಲ್ಲ ಭಾಳ ಕಾಣ್ಸಕತ್ತು. ಆಮೇಲೆ ಕೇಳಿಸಿ ನೋಡಿದರೆ ನೀವು ಹಡ್ಲಿಗೆ ತೊಗೊಂಬರ್ರಿ ಅಂತ ಹೇಳಿದ್ರಂತ. ಹಾಗಾಗಿ ಹಡ್ಲಿಗೆ ತೊಗೊಂಬಂದಿತ್ತು. ಅದಕ್ಕೆ ಹಡ್ಲಿಗೆಲ್ಲ ತುಂಬಿದ್ರಾತಂತ ಹೇಳಿ ಒಂದು ಸ್ವಲ್ಪ ಎಡೆ ಮಾಡಿದ್ರಾತಂತ ಹೇಳಿ ಕಡಬ ಅದೆಲ್ಲ ಮಾಡಾಕತ್ತಿದ್ದೆ. ನಮ್ಮ ಚುಕ್ಕಿ ನೋಡ್ರಿ ಮುಂದೆ ಬಂದು ಹೆಂಗೆ ಕುಂದಿರ್ತಾಳೆ. ನಾ ಏನು ಮಾಡಕ್ಕೆ ಕೆಳಗೆ ಕುಂತ್ರೂ ಆಕೆ ನನ್ನ ಮುಂದೆ ಬಂದು ಕುಂದಿರ್ತಾಳೆ. ಇದರಿಂದ ಅದು ಹಾವಿಂದ ನಾ ವಿಡಿಯೋನು ಮಾಡ್ಕೊಂಡಿದ್ದೆ ರೀ. ವಿಡಿಯೋ ಹಾಕ್ಬೇಕಂದೆ, ಅದು ವಿಡಿಯೋ ಹಾಕೋ ದಿನ ಮತ್ತೆ ವಾಪಸ್ ಮಧ್ಯಾಹ್ನ ಬಂತದ. ಹಾಗಾಗಿ ವಿಡಿಯೋ ಹಾಕೋಬಾರ್ದು ಅಂತೇಳಿ ಹೆದರಿ ಡಿಲೀಟ್ ಮಾಡಿದ್ದೆ ರೀ ನಾನು. ಹೆಣ್ಮಕ್ಳಂದ್ರೆ ಹಿಂಗೆ ನೋಡ್ರಿ, ನಾವೇನು ಮಾಡ್ತಿರ್ತೀವಿ ಅದ್ರೊಳಗೆ ನಮಗೆ ಹೆಲ್ಪ್ ಮಾಡಕ್ಕೆ ಬರ್ತಾರೆ. ಇದು ನಾನು ಮಾಡಾಕತ್ತಿದ್ದೆ ತಿನ್ನಾಕಂತೇಳಿ ತೋರ್ಸಾಕ ಹಿಂಗೆ ಮಾಡ್ತಾಳ್ರಿ. ನಮ್ಮ ಚಿನ್ನಿದು ಏಳು ವರ್ಷಕ್ಕೆಲ್ಲ ಮಾತಾಡ್ತಿದ್ಲು ಭಾಳ ಪರ್ಫೆಕ್ಟ್. ಈಕಿ ನಮ್ಮ ಚುಕ್ಕಿ ಸ್ವಲ್ಪ ಲೇಟ್ ಆತು ಮಾತೊಳಗೆ. ನೋಡ್ರಿ ಹೆಂಗೆ ಏನು ಯಾವ ಕೆಲಸ ಹೆಂಗೆ ಮಾಡೋದು ಎಲ್ಲ ಗೊತ್ತಾಕೈತ್ರಿ ಈಕಿಗೆ. ಚಪಾತಿ ಹಿಂಗೆ ಮಾಡ್ತಾರೆ, ರೊಟ್ಟಿ ಹಿಂಗೆ ಮಾಡ್ತಾರೆ ಅಂತೇಳಿ ಈಗ ಅದನ್ನು ಹುಡುಗಾರು ತಿಕ್ಕೊಡಕ್ಕೆ ಬರತ್ತಾಳೆ ನನಗೆ. ನಾನು ಮತ್ತೊಂದು ಕಡೆ ಬಜ್ಜಿ ಮಾಡ್ಕೊ ಹುಡುಗ ತಿಕ್ಕಿಟ್ಟೆ ರೀ. ಬಿಸಿ ಇದ್ದಾಗ ತಿಕ್ಕಿದ್ರೆ ಜಲ್ದಿ ಜಲ್ದಿ ಆಕೈತಂತ. ಬಜ್ಜಿ ಮಾಡ್ಕೊಳಕ್ಕೆ ಖಾರ, ಉಪ್ಪು, ಸೋಡಾ ಪುಡಿ ಮತ್ತು ಜೀರಿಗೆ, ಅಜ್ವಾನ ಎಲ್ಲ ಒಂದು ಕಡೆ ಹಾಕ್ಕೊಂಡೇನಿ ಒಂದು ಡಬ್ ಡಬ್ರಿ ಒಳಗೆ. ಮತ್ತು ಉಳ್ಳಾಗಡ್ಡಿ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೆ ನಾನು ಇವತ್ತು ಕಾಂದಾ ಬಜ್ಜಿ ಮಾಡ್ಬೇಕಂತ ಹೇಳಿ. ಕಾಂದಾ ಬಜ್ಜಿ ಮಾಡ್ಕೊಳಕ್ಕೆ ಉಳ್ಳಾಗಡ್ಡಿ ಎಲ್ಲ ಹಿಂಗೆ ಬಿಡಿಸಿಟ್ಕೊಂಡೇನಿ ರೀ. ಇದು ನೋಡಿರಿ, ಸ್ವಲ್ಪ ಕಡ್ಲೆ ಹಿಟ್ಟು ಹಾಕೊಳತ್ತೀನಿ ನಾನು. ಹಂಗೆ ಕೈಲೇನ ಹಾಕ್ಕೊಂಡೆ ರೀ, ಏನು ಮೆಜರ್ಮೆಂಟ್ ಮಾಡಿಲ್ಲ. ಹಾಗಾಗಿ ಹಂಗೆ ತೋರ್ಸಾತೀನಿ. ಕೈಲೇ ಒಂದು ಸ್ವಲ್ಪ ಹಾಕ್ಕೊಂಡೆ, ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತೀನಿ. ನೋಡಿರಿ, ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೆ. ಈಗ ಎರಡನ್ನೂ ಮಿಕ್ಸ್ ಮಾಡ್ಕೊಳತ್ತೀನಿ.
ಇದನ್ನು ಸ್ವಲ್ಪ ನೀರು ಚಿಂಪಡ್ಸಿ ಚಿಂಪಡಿಸಿ, ನೀರು ಭಾಳ ಹಿಡಿಯಂಗಿಲ್ಲ ರೀ ಇದು, ಅಂದ್ರೆ ಉಳ್ಳಾಗಡ್ಡಿನೂ ನೀರು ಬಿಡ್ತೈತಲ್ಲ, ಹಾಗಾಗಿ ನೋಡಿ ಹಾಕ್ಕೊಂಡ್ರತಂತೇಳಿ ಬಿಟ್ಟೆ. ಇಲ್ಲಿ ನೋಡ್ರಿ ನಮ್ಮಮ್ಮ ಎಡಿಗೆಲ್ಲ ರೆಡಿ ಆತ, ಎಡಿ ಮಾಡಾಕತ್ರ. ಅದರಿಂದ ಹೆಂಗೆ ಅನ್ಸುತ್ತಂದ್ರೆ ಇನ್ನೂ ತನಕ ನಾ ಹೊರಗೆ ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡೋದು, ಹೆದರೋದು. ಇನ್ನೂ ನನಗೆ ಮೂರು ತಿಂಗಳಾದ್ರೂ ಆ ಹೆದರಿಕೆ ಹೋಗ್ವಲ್ದು ರೀ. ಅಷ್ಟು ದೊಡ್ಡ ಹಾವನ್ನು ನಾನು ನೋಡಿದೆ ಆವಾಗ. ನಾವೆಷ್ಟು ಸಪ್ಳ ಮಾಡಿದ್ರೂ ಅದು ಹೋಗಲಿಲ್ಲ. ಮತ್ತು ವಾಪಸ್ ವಾಪಸ್ ನಮ್ಮ ಮನೆ ಕಡೆ ಬಂದು ನಮ್ಮ ಬಾಗ್ಲ ಪೂರ ನಾವು ಬಾಗ್ಲ ಹಾಕೊಂಡು ಒಳಗೆ ಕುಂತ್ರೆ ಕಿಟಕಿ ಒಳಗೆ ನಿಂತು ನೋಡಾತೇನಿ, ನಮ್ಮ ಬಾಗಿಲು ಸುತ್ತೆಲ್ಲ ಸುತ್ತಾಡಿ ಹೋತ. ಹಾಗಾಗಿ ಸ್ವಲ್ಪ ಹೆದರಿಕೆ ಬಂತು. ನಮ್ಮ ಸಣ್ಣ ಸಣ್ಣ ಹುಡುಗರು ಇರೋದ್ರಿಂದ ಹೊರಗೆ ಆಡ್ತಿರ್ತಾರೆ. ಒಂದು ನಿಮಿಷನೂ ಅವ್ರನ್ನ ಬಿಟ್ಟು ಇರೋಕ್ಕಾಗ್ಲಾರ್ದಷ್ಟು ಹೆದರಿಕೆ ಹುಟ್ಟುಬಿಟ್ಟೈತ್ರಿ. ಈಗ ಒಟ್ಟವ್ರು ಹೊರಗಿದ್ರೆ ನಾವು ಒಬ್ರು ಹೊರಗೆ ಕುಂದ್ರಬೇಕು, ಹಂಗಾಗೈತಿ. ಇದು ನೋಡ್ರಿ, ಅವತ್ತು ತಂದಿದ್ರೆ ಹಡ್ಲಿಗೆ ಇಷ್ಟೆಲ್ಲ ಹಾಕಿರ್ಲಿಲ್ಲ ಅನ್ನಿಸ್ತೈತಿ. ಆದ್ರೆ ಯಾರೋ ಹಂಗಂದ್ರೆ ಅಂಥೇಳಿ ಪೂಜೆ ಮಾಡಿ ಯಾಕೆ ಬಿಡೋದು ಅಂಥೇಳಿ ಅಷ್ಟೇ ವಿಚಾರ ಮಾಡಿ ಬಿಟ್ಟಿತ್ತು. ಮತ್ತು ಅದರಿಂದ ನಮಗೆ ಹಿಂಗೆ ಎಲ್ಲ ಆಗಾಕತ್ತಿದ್ದಕ್ಕೆ. ಆಮೇಲೆ ನಮ್ಮ ಜಗ್ಲಿನೂ ನೋಡ್ರಿ ಭಾಳ ಸಣ್ಣದೈತಿ. ಇವು ನಮ್ಮ ಹುಡುಗರು ಸುಮ್ಮ ಇರಂಗಿಲ್ಲ, ಎಲ್ಲ ತೆಗೆದು ತೆಗೆದು ಒಗಿತಾರೆ. ಹಂಗಂಥೇಳಿ ಅವ್ರ ಪಪ್ಪ ಅಷ್ಟೇ ಗೇಟಿನ ಗತೆ ಮಾಡ್ಯಾರ ಮುಂದೆ. ಅಷ್ಟಾದರೂ ಇವರು ಸ್ವಲ್ಪ ದಿನ ಆದ ತಕ್ಷಣ ಎತ್ತರ ಆಗ್ಬಿಡ್ತಾರೆ, ಮತ್ತು ಇದನ್ನು ಮಾಡಕ್ಕೆ ನಿಂದಿರ್ತಾರೆ. ಹೋಗಿ ಅದನ್ನೆಲ್ಲ ಜಗ್ಗಾಡ್ತಾರೆ. ಅಲ್ಲಿ ದೇವರೆಲ್ಲ ಕೆಳಗೆ ಬರ್ತಾವೆ ನಮ್ಮ, ಹಂಗೆ ಮಾಡ್ತಾವೆ ಹುಡುಗರು. ಆ ಹಾವಿನ ವಿಡಿಯೋ ಎರಡು ಸರಿ ನಾನು ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಅಪ್ಲೋಡ್ಗೆ ಇಟ್ಟಿದ್ದೆ ರೀ, ಅವತ್ತು ಮತ್ತೆ ಬಂತು. ಆಮೇಲೆ ನನಗೆ ಒಬ್ಬಾಕೆ ಇದ್ದಾಗ ಅದನ್ನು ಅಪ್ಲೋಡ್ ಮಾಡೋದು ಧೈರ್ಯನೇ ಆಗಲಿಲ್ಲ. ಮತ್ತು ಹೊಳ್ಳಿ ಎಲ್ಲಿ ಬರ್ತೈತೆ ಬಿಡು ಅಂಥೇಳಿ ಹೆದರಿ ಸುಮ್ಮಾದೆ. ಇಲ್ಲಿ ನೋಡ್ರಿ ಮನೆ ಹತ್ರ ಕುದುರೆ ಎಲ್ಲ ಬಂದು ನಿಂತಾವು. ನಮ್ಮಮ್ಮ ಇವತ್ತು ಇದಕ್ಕೆ ಹೋಗಿದ್ದರು ರೀ, ಹೊಲದಾಗ ಕಳ್ಯಾಕೆ ಹೋಗಿದ್ರು ಒಬ್ರದ್ದು ಬೇರೆ ಊರಾಗ. ಅಲ್ಲೇ ಕರ್ಚಿಕಾಯಿ ಇದ್ವಂತ, ಏನೋ ಕೊಡವಂಚಿಕಾಯಿ ಅಂತಾರಂತ್ರಿ ಇವಕ್ಕೆ. ಅವ್ನು ತೊಗೊಂಬಂದಿದ್ರು, ಸೋಸಿದ್ರು, ಹಕ್ಕರ್ಕಿ ತೊಗೊಂಬಂದಾರ. ನೋಡ್ರಿ ಹೆಂಗದಾವ ಇವು. ಇವನ್ನ ಆ ಕಡೆ ಈ ಕಡೆ ತುಂಬ ತೆಗೆದು ಹುರಿದು ಪಲ್ಯ ಮಾಡೋದಂತ. ನಾನು ನಾ ಮಾಡಿಲ್ರಿ, ನಮ್ಮ ಮಮ್ಮಿ ಮಾಡಿದ್ದು ತಿಂದೇನಿ. ನೋಡೋಣ್ರಿ, ನಾನು ಮಾಡಿದಾಗ ನಿಮ್ಮ ಜೋಡಿ ವಿಡಿಯೋ ಶೇರ್ ಮಾಡ್ತೀನಿ. ಸಂತಿದ್ ನೋಡ್ರಿ, ನಾನು ಅವತ್ತು ತೆಗಿಯೋಕೆ ಆಗಲಿಲ್ಲ, ಮಾರನೇ ದಿನ ಬೆಳಿಗ್ಗೆ ತೆಗೆದೆ. ನಮ್ಮ ಮನೆಯವ್ರಿಗೆ ಬೇಕ್ರಿ ಮೊದ್ಲು ಖಾರ್ದಾನಿ ಪಾಕೆಟ್, ಹಾಗಾಗಿ ತೊಗೊಂಬಂದಾರ. ಇನ್ನೂ ಹಳೇದೈತಿ, ಅಷ್ಟಾದ್ರೂ ಮತ್ತೊಂದು ತೊಗೊಂಬಂದಾರ. ಒಂದು ತಿಂಗ್ಳಕ್ಕೆ ಇಷ್ಟೆಲ್ಲ ತರಿಸಿಟ್ಟು ಇಟ್ಬಿಟ್ರೆ ಮತ್ತೆ ಹೊಳ್ಳಿ ಅದು ತೊಗೊಂಬಾ ಇದು ತೊಗೊಂಬಾ ಅನ್ನೋದು ತಪ್ತೈತೆ ಅಂಥೇಳಿ ತಿಂಗ್ಳಕ್ಕೆ ಎಷ್ಟು ಬೇಕಾಗಿರ್ತೈತಿ ಒಮ್ಮೆ ತರಿಸ್ಕೊಂಡಿರ್ತೇನೆ ರೀ. ನಮ್ಮ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ.